ಮೃತ್ಯುಂಜಯ ಅಪ್ಪನ ಶಿಷ್ಯ ಆಗಿ ಬಂದೀನಿ. ನಾ ಇರೋ ಮಠನ ನನ್ನ ಮಠದೊಳಗೆ ಹೆಸರು ಬೇಡ, ಮತ್ತೊಂದು ಬೇಡ, ನಮ್ಮ ಅಜ್ಜನ ಮೆರ್ಸಾಕ್ ಬಂದವನೇ ಹೊರತಾಗಿ ನಾ ಮೆರ್ಯಾಕೆ ಬಂದವಲ್ಲ ಅನ್ನುವಂಥದ್ದನ್ನು ಪದೇ ಪದೇ ಹೇಳ್ತೀನಿ. ಹಿಂಗಾಗಿ ಸರ್ ನಾನು ಎಲ್ಲಿ ಹೆಸರು ಕಲ್ಯಾಗ ಪಲ್ಯಾಗ ಹಾಕೊಳ್ಳುವಂಥ ಪ್ರಯತ್ನ ಮಾಡಿಲ್ರಿ. ನಮ್ಮೂರು ಹಿರಿಯರು ಸೌಕರ್ಯ ಒಂದು ದಿವಸ ಕಲ್ಯಾಗ ಕೆತ್ತಿಸಿ ಹಾಕಿದ್ರು ನನ್ನ ಹೆಸರು ಅಭಿನವ ಮೃತ್ಯುಂಜಯ ಸ್ವಾಮಿ ದ್ವಾರ ಬಲ್ಲ ಕಟ್ಟ್ಯಾರಂತ. ರಾತ್ರಿ ರಾತ್ರಿ ಒಡೆದು ತೆಗೆದು ಭಕ್ತರು ಕಟ್ಟಿಸ್ಯಾರ ಅಂತ ಹಾಕಿನ ಅದ್ರಾಗ ಬೇಕಾದ್ರೆ ಹೋಗೋ ಮುಂದೆ ನೋಡ್ಕೊಂಡು ಹೋಗ್ರಿ. ನಮ್ಮದು ಸ್ವಾಮಿ ಕಲ್ಲಾಗ ಉಳಿಬಾರ್ದು. ಸ್ವಾಮಿ ಮತ್ತೊಂದು ಯಾವುದಾದ್ರೂ ಕಲ್ಲಾಗಲಿ, ಕಟ್ಟಿಗೆಯಾಗಲಿ, ಹಾಳ್ಯಾಗಾಗಲಿ, ದಾಖಲೆದಾಗ ಸ್ವಾಮಿ ಉಳಿಬಾರ್ದು. ಭಕ್ತರ ಮನಸ್ಸಿನೊಳಗೆ ಸ್ವಾಮಿ ಉಳಿಬೇಕನ್ನುವಂಥದ್ದು ಒಂದೇ ಕಾನ್ಸೆಪ್ಟ್. ಕಲ್ಯಾಗ ಕಟ್ಟಿಗ್ಯಾಗ ನಾವೇ ಮಾಡ್ಕೊಂಡು ಹೋದ್ರೆ ಭಾಳ ದಿವಸ ಇರುವುದಿಲ್ಲ ಅದು. ಯಾಕಂದ್ರೆ ಹೊನ್ನಾಳ್ದವರು, ಮಣ್ಣಾಳ್ದವರು, ಕಲ್ಲಾಳ್ದವರು ಎಲ್ಲರೂ ಮಣ್ಣಾಗ ಮಣ್ಣಾಗಿ ಹೋಗ್ಯಾರ. ಆದ್ರೆ ಮನಸ್ಸುಗಳನ್ನು ಯಾರು ಆಳ್ಯಾರಲ್ಲ ಅವ್ರು ಯಾವತ್ತು ಮಣ್ಣಾಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೋಬೇಕು. ಕೊನೆಯದು ಒಂದೇ ಮಾತು ಹೇಳ್ತೀನಿ, ಇಲ್ಲೇನೇ ಆಗಿದ್ರು ಸಹಿತ ಮಣಕ್ವಾಡದ ಸದ್ಭಕ್ತರಿಂದ, ಸುತ್ತಮುತ್ತಲು ಈ ಮಠಕ್ಕೆ ನಡ್ಕೊಳ್ಳುವಂಥ ಭಕ್ತರಿಂದ ಆಗೈತೆ ಹೊರತಾಗಿ ನನ್ನಿಂದ ಇಲ್ಲಿ ಯಾವುದೂ ಆಗಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಗೋರು ನೀವು. ಅವ್ರು ವಿಚಿತ್ರ ವಿಚಿತ್ರ ನಿಮ್ಗೆ ಹೇಳ್ತೀನಿ, ಅವ್ರ ಮೈಂಡ್ಸೆಟ್ ಹೆಂಗಿರ್ತೈತೆ ಅಂದ್ರೆ, ಆ ಕನ್ನಡ ಶಾಲಿ ಮಾಸ್ತರಿಗೆ ಪಾಠ ಹೇಳುವಂಥ ಕನ್ನಡ ಶಾಲಿ ಶಿಕ್ಷಕರ ಪರಿಸ್ಥಿತಿ ಕೆಟ್ಟ ಜಗತ್ತಿನಾಗ ಯಾರೂ ಇರಂಗಿಲ್ಲ, ಅಷ್ಟು ಕೆಟ್ಟ ಇರ್ತೈತಿ. ಹಿಂದಿನ ಕಾಲದಾಗ ವಾಚ್ ಎಲ್ಲರ ಕೈಯಾಗ ಇರ್ತಿದ್ದಿಲ್ಲ, ಎಲ್ಲರ ಕೈಯಾಗ ವಾಚ್ ಇರ್ತಿದ್ದಿಲ್ಲ. ವಾಚ್ ಇರ್ಲಾರ್ದ ಟೈಮ್ದಾಗ ಆಫೀಸ್ನಾಗ ಒಂದ ಗಡಿಯಾರ ಇರೋದು, ಯಾವ್ದು ಮೇನ್ ಇರ್ತೈತಿ ಅದ ಒಂದು ಆಫೀಸ್ನಾಗ ಗಡಿಯಾರ ಇರೋದು. ಆ ಗಡಿಯಾರ ಅವಂಗೊಬ್ಬಂಗೆ ಕಳಿಸ್ಯಾರ ಅವ್ರು ಕ್ಲಾಸ್ ರೂಮ್ನಿಂದ, ಟೈಮ್ ಎಟ್ಟಾಗೈತೆ ನೋಡ್ಕೊಂಬ ಅಂತ ಕಳಿಸ್ಯಾರ. ಆ ಸಾಲಿ ಸ್ಕೂಲ್ನಾಗಿರುವಂಥ ಕ್ಲಾಸ್ ರೂಮ್ನಿಂದ, ಸ್ಕೂಲ್ನಾಗಿರುವಂಥ ಕ್ಲಾಸ್ ರೂಮ್ನಿಂದ ಆಫೀಸ್ಗೆ ಹೋಗಿ ಬರಕ್ಕೆ ಎಷ್ಟು ನಿಮಿಷ ಹೋಗ್ಬೇಕವ? 1.5 ತಾಸು ಹೋಗ್ಯಾನ ನೋಡ್ರಿ, ಬರೋಬ್ಬರಿ 1.5 ತಾಸು ಹೋಗ್ಯಾನ. ಈಗ ಬಂದಾನ ಆಗ ಬಂದಾನ ಅಂತ ತಿಳ್ಕೊಂಡು ಹಂಗೆ ಇದು ಮಾಡಾಕತ್ತಾರ. 1.5 ತಾಸು ಹೋಗ್ಯಾನ. 1.5 ತಾಸು ಹೋಗಿ ಬಂದ್ಮೇಲೆ ಏ ಏಟಾಗಿ ಟೈಮ್ ಅಂದವು, ನನಗೇನು ತಿಳಿವಲ್ರಿ ಅಂದವು. ಮತ್ತೆ ತಾಸು ಹೋಗಿದ್ದು ಭಾಳ ತಾಪಾಗೈತಿ, ಮತ್ತೆ ತಿಳಿದಿಲ್ಲ ಅನ್ನೋದು ತಾಪಾಗೈತಿ. ಆದರೂ ತಿಳಿಸ್ಬೇಕಲ್ಲ, ಅವ್ರಿಗೆ ಪೇಷನ್ಸ್ ಭಾಳ ಇರ್ತೈತಿ. ಹಂಗಂದ್ರೆ ಒಳ್ಳೆದ್ದು ದೊಡ್ಡ ಮೂಳೆಯಲ್ಲಿ ಐತಿ, ಸಣ್ಣ ಮೂಳೆಯಲ್ಲಿ ಐತಿ, ಅದನ್ನು ನೋಡ್ಕೊಂಬ ಅಂತ ಕಳಿಸಿದ್ರು ಅವ್ರು. ಮತ್ತೆ 1.5 ತಾಸು ಹೋಗ್ಯಾನ. ಇಟ್ಟು ಹೋಗಿ ಹೊಳ್ಳಿ ಬಂದ, ಎಲ್ಲಿ ಅದಾವ ಎರಡು ಗಡಿಯಾರದಾಗ ಅದಾವ್ರಿ ಸರ ಅಂದವ. ಹೆಂಗಾಗಿರ್ಬಾರ್ದು, ಹೆಂಗಾಗಿರ್ಬಾರ್ದು ಅವ್ನ ಮನುಷ್ಯಗೆ. ಅವಾಗ ಇವಂದು ಪಿರಾದಿ ಇಷ್ಟು ಹೇಳಿದ ಕೂಡಲೇ 8 ದಿವಸ ಸಾಲಿನೇ ಬಿಟ್ಟಿದ್ದವ. ಇನ್ನೇನು ಮಾಡ್ತಾರೆ ನನಗಂತ 2 ದಿವಸ ಸಾಲಿ ಬಿಟ್ಟಾನ. ಸಾಲಿ ಬಿಟ್ಟು ಇವ ಸಾಲಿ ಬಿಟ್ಟಿದ್ದಕ್ಕೆ ಅವ್ರ ಅಜ್ಜ ಕರ್ಕೊಂಡು ಕುಂತಾನ, ಸರ್ ಇವಂಗೇನು ತಿದ್ದಬೇಕಂತ ಮನೆ ಕಡೆ ಬರಾಕತ್ತಾರ. ಈ ಮನೆ ಕಡೆ ಬರಾಕತ್ತಿದ್ ನೋಡಿ ಅವಾಗ ಅವ್ರ ಅಜ್ಜ ಅಂದ್ಲೇ, ನೀ ನೋಡಿಲ್ಲ 8 ದಿವಸ ಸಾಲಿಗೆ ಹೋಗಿಲ್ಲ, ನಿಮ್ಮ ಸರ್ ನಿನ್ನ ಕಡೆ ಬರಾಕತ್ತಾರ, ಒಳಗೆ ಹೋಗಿ ಕುಂದ್ರ ಅಂದ ಅವ್ರ ಅಜ್ಜ. ಅವಾಗ ಅವ್ರ ಅಜ್ಜ ಕಾಲು ಮುಗಿದಂತೀವ, ಯಪ್ಪ ಹೆಂಗಾರ ಮಾಡಿ ನನ್ನ ಮರ್ಯಾದೆ ಉಳಿಸು, ನೀನೇ ಒಂದು 2 ತಾಸು ಒಳಗೆ ಕೂತ್ಕೊ ಅಂದವ. ಅವ್ರು ಬಿಟ್ಟಿದ್ದು ನೀ ಬಿಟ್ಟಿದ್ದಕ್ಕೆ ಬರಾಕತ್ತಾರ, ನಾ ಯಾಕೆ ಒಳಗೆ ಕೂತ್ಕೋಬೇಕಂತ ಹೇಳಿದ್ರೆ ಅವಾಗ ಅವ ಅಂದ, ಯಪ್ಪ ಅವ್ರು ಹಂಗ ಬರಾಕತ್ತಿಲ್ಲ ಮರೆಯ, ನೀ ಸತ್ಯ ಅಂತ 8 ದಿವಸ ರಜಾ ತೊಗೊಂಬಂದಿನ ನಾನು, ಅದಕ್ಕೆ ಮಾತಾಡ್ಸಕ್ಕೆ ಬರಾಕತ್ತಾರ ಅಂದವ.
ನಿಮ್ಮ ಮನ್ಯಾಗ ಯಾರು ಸಾಲಿ ಬಿಟ್ಟು ಬಂದ್ ಮತ್ತೆ ಏನೈತೆ ಅಂತ ಕೇಳ್ತಾರೆ. ಹೋಟೆಲ್ಗೆ ಹೋದಾಗ ಏನೈತೆ ಅಂತ ಕೇಳಿದ ಕೂಡಲೇ ಅವ ಅಂದ, ಮೊದಲು ಕುಡಿಯಕ್ಕೆ ನೀರು ತಗೊಂಬ, ಆಮೇಲೆ ಹೇಳ್ತೀನಿ ಅಂದವ. ಅವ ಏನು ಮಾಡಿದ, ಅರ್ಜೆಂಟಾಗಿದ್ದ ಕೈ ತೊಳೆಯುವ ನೀರು ಅಂತ ಒಂದು ಕಡೆ ಬರ್ದಿತ್ತು, ಇನ್ನೊಂದು ಕಡೆ ಕುಡಿ ನೀರು ಅಂತ ಬರ್ದಿತ್ತು. ಪಟ್ನ ಕುಡಿ ನೀರು ತರೋದು ಬದ್ಲಿ ಅವ ಕೈ ತೊಳಿ ನೀರು ತೊಗೊಂಬಂದು ಕೊಟ್ಟ ಅವಂಗ. ಹಂಗೆ ಸಿಟ್ಟು ಬಂತು, ನಿನಗೆ ಇದನ್ನು ವೇಟರ್ ಕೆಲಸಕ್ಕೆ ಇಟ್ಟಾರ ಗೊತ್ತಾಗೋದಿಲ್ಲ ನಿನಗೆ, ಕೈ ತೊಳಿ ನೀರು ತೊಗೊಂಬಂದು ಕುಡಿ ನೀರು ಕೊಟ್ಟಿಯಲ್ಲ, ನಿನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಿಸ್ತೀನಿ ಅಂದವ. ಅವಾಗಂದ, ನಿಮ್ಮಂಥವ್ರು ಎಷ್ಟು ಮಂದಿ ಬಂದು ಹೋಗ್ತಾರ್ರಿ ಸೌಕರ್ಯ ಇಲ್ಲಿ, ಇಲ್ಲಿ ಕೈ ತೊಳಿ ನೀರು ಕುಡಿಯೋ ನೀರು ಅಂತ ಅಷ್ಟ ಬರ್ದೀವಿ, ಮ್ಯಾಗ ಟ್ಯಾಂಕ್ ಒಂದೈತಿ ಸುಮ್ಮನೆ ಕುಡ್ದು ಹೋಗ್ರಿ ಅಂದವ. ಟ್ಯಾಂಕ್ ಒಂದೈತಿ ಮ್ಯಾಗ, ಇಲ್ಲಿ ಅಟ್ಟ ಬದ್ಲಿ ಬದ್ಲಿ ಆಗ್ಯಾವ. ನಾವು ಬರೇ ಬರ್ಡಿನ ಬಸ್ಸಿನ ಬೋರ್ಡ್ ನೋಡ್ತೀವಿ, ಜಗಳ ಮಾಡ್ತೀವಿ, ನಾವು ಮನೆ ಟ್ಯಾಂಕ್ನಾಗಿರುವಂಥ ನೀರು ನೋಡಂಗೇ ಇಲ್ಲ. ಹಂಗೆ ದೇವರೊಬ್ಬ, ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ. ದೇವನೊಬ್ಬನೇ, ದೇವರಿಲ್ಲ ಅಂತ ಎಂದೂ ವಾದ ಮಾಡಕ್ ಹೋಗ್ಬೇಡ್ರಿ. ದೇವ್ರ ಅದಾನ, ಯಾವ ಜಗ ಮದೇ ದೇವ ಆಹೇ ಹೇಳ್ತಾರೆ ಮರಾಠಿ ಒಳಗೆ. ಜಸಾ ಸಿನಿಮಾ ಥಿಯೇಟರ್ ಮಧ್ಯೆ ಚಿತ್ರ ದಿಸ್ತೋಯ್, ಆಪರೇಟರ್ ಕದಿ ದಿಸತ್ ನಾಹಿ. ಸಿನಿಮಾ ಥಿಯೇಟರ್ನೊಳಗೆ ಚಿತ್ರ ಎಲ್ಲ ಕಾಣ್ತದೆ ನಿಮ್ಗೆ, ಆದ್ರೆ ಆ ಚಿತ್ರವನ್ನು ಬಿಡಾಕ ಹಿಂದೊಬ್ಬ ಆಪರೇಟರ್ ಇರ್ತಾನಲ್ಲ, ಆಪರೇಟರ್ ಇರ್ಲಾರ್ದಂಗೆ ಚಿತ್ರ ಹೆಂಗೆ ಕಾಣ್ತದೆ? ಜಗತ್ತಿನೊಳಗೆ ನವಿಲಿನೋಡು ಚಿತ್ರವನ್ನು, ನವಿಲಿನೋಡು ಚಿತ್ರವನ್ನು ಇಟ್ಟಾಕೊಂಡ ಚಲೋ ರೋಡ್ ಮಾಡಿ ಕೊಟ್ಟಾರ ಸರ್ಕಾರದವರು. ಆ ರೋಡ್ ಮೇಲೆ ನಮ್ಮ ಗಾಡಿ ನಮ್ಮ ಕೈಯಾಗ ಬ್ರೇಕ್, ನಮ್ಮ ಕೈಯಾಗ ಹ್ಯಾಂಡಲ್ ಇದ್ರೂ ಸಹಿತ ಆಕ್ಸಿಡೆಂಟ್ ಮಾಡ್ಕೊಂತ ಅಡ್ಡಾಡ್ತೀವಿ ನಾವು. ಆದ್ರೆ ಎಂದು ಜಗತ್ತು ಹುಟ್ಟದ ಅಂದಲಿಂದ ಬ್ರಹ್ಮಾಂಡದೊಳಗೆ ಅನೇಕ ವಿಸ್ಮಯಗಳು ನಡೀತಾವ. ಖಗೋಳ ಹೋದವ್ರು ಗೊತ್ತಾಕಲ್ಲ. ಎಲ್ಲ ಗ್ರಹಗಳು ಏನು ಸುತ್ತಾಡಕತ್ತಾವಲ್ಲ, ಒಂದಕ್ಕೊಂದು ಎಲ್ಲರೂ ಆಕ್ಸಿಡೆಂಟ್ ಆಗ್ಯಾವನು, ಎಲ್ಲರೂ ಆಗ್ಯಾವನವ? ಯಾರ ಕರಣ ಇದು ನೋಡ್ರಿ, ಎಷ್ಟು ವಿಚಿತ್ರ ಅಂದ್ರೆ, ಹುಲಿಗಳು ಹುಟ್ಟುವಷ್ಟು ಸಂಖ್ಯೆ, ಹುಲಿಗಳು ಹುಟ್ಟದಷ್ಟು ಆಕಳುಗಳು ಹುಟ್ಟುವುದಿಲ್ಲ. ಆದ್ರೆ ಹುಲಿಗಳ ಸಂಖ್ಯೆ ಕಡಿಮೆ ಐತಿ, ಆಕಳ ಸಂಖ್ಯೆ ಹೆಚ್ಚೈತಿ. ಆನೆಕಲ್ಲು ಯಾವಾಗಾರ ಒಮ್ಮೆ ಬೀಳ್ತದೆ, ಆದ್ರೆ ಮಳಿ ಬೀಳಂಗ ಆನೆಕಲ್ಲು ಬಿದ್ದಿದ್ರೆ ನಮ್ದೆಲ್ಲ ಗತಿ ಹೆಂಗೆ ಇರ್ತಿತ್ತು? ಅದು ಬೀಳುದು ಇಟ್ಟಿಟ್ಟ ಕಲ್ಲು ಬೀಳ್ತದೆ, ದೊಡ್ಡ ದೊಡ್ಡ ಕಲ್ಲು ಬಿದ್ದು ಬಿಟ್ಟಿದ್ರೆ ಏನಾಕೈತಿ ನಮ್ಮ ಪರಿಸ್ಥಿತಿ? ಅದು ಕರುಣೆ ಯಾರದು ಅಂದ್ರೆ ಪರಮಾತ್ಮಂದು. ಇಷ್ಟು ಕರುಣ ಇಟ್ಟು ಕಳಿಸ್ಯಾನವ ನಮ್ಮನ್ನ, ಭಾಳ ಚಂದ ಬದುಕ್ರಿ ಅಂತ ತಿಳ್ಕೊಂಡು ಏನು ಬೇಕು ಎಲ್ಲ ತಯಾರು ಮಾಡಿ ಇಟ್ಟು ಅಗದಿ ಚಂದ ಬದುಕಿ ಬರೀಪಾ ತನ್ನ ಮಕ್ಕಳು ಅಂತ ತಿಳ್ಕೊಂಡು ರವೀಂದ್ರನಾಥ ಟ್ಯಾಗೂರ್ ಹೇಳ್ತಾರೆ, ಜಗತ್ತಿನ ಜಾತ್ರೆಯ ಸೊಬಗನ್ನು ಹೆಚ್ಚು ಮಾಡೋದಕ್ಕೆ ನಾನು ನೀನು ಎಲ್ಲರೂ ಬಂದೀವಿ ಇಲ್ಲಿ. ಯಾರು ಆಮಂತ್ರಣ ಮಾಡ್ಯಾರ ನಮ್ಮನ್ನು? ಯಾರು ಆಮಂತ್ರಣ ಮಾಡ್ಯಾರ? ಯಾರು ಅಪ್ಲಿಕೇಶನ್ ಹಾಕಿ ನೀವು ನಮ್ಮ ಮನ್ಯಾಗ ಹುಟ್ಟಬೇಕಂತ ಯಾರು ಆಮಂತ್ರಣ ಮಾಡ್ಕರ್ದಾರ ನಮ್ಮನ್ನು? ಇಲ್ಲ. ಜಗತ್ತಿನ ಎಲ್ಲ ಜಾತ್ರೆಯ ಸೊಬಗನ್ನು ಹೆಚ್ಚು ಮಾಡೋದಕ್ಕಾಗಿ ನಾವು ನೀವೆಲ್ಲ ಭೂಮಿ ಮೇಲೆ ಬಂದೀವಿ. ನಂದು ಒಂದು ಪಾತ್ರ, ನಿಮ್ಮದು ಒಂದು ಪಾತ್ರ ಇಟ್ಕೊಂಡು ಚಂದ ಮಾಡ್ಕೊಂಡು ನಾಲ್ಕು ಮಂದಿ ಬೇಕಾಗಿ ನಾಲ್ಕು ಮಂದಿಗೆ ಎಲ್ಲರಿಗೂ ಗೌರವ ಕೊಟ್ಟು ಆ ಜಗತ್ತನ್ನು ಸುಂದರ ಮಾಡಿಟ್ಟು ಹೋಗಕ್ಕೆ ನಾವೆಲ್ಲ ಬಂದವರು. ಆ ಹಿನ್ನೆಲೆಯಲ್ಲಿ ದೇವರಿಲ್ಲ ಅನ್ನುವಂಥ ವಾದಕ್ಕೆ ಹೋಗಕ್ಕೆ ಹೋಗ್ಬ್ಯಾಡ್ರಿ. ಸಿನಿಮಾ ಥಿಯೇಟ್ರ್ನೊಳಗೆ ಹೆಂಗೆ ಆಪ್ರೇಟರ್ ಇರ್ಲಾರ್ದನ್ನ ಚಿತ್ರ ಕಾಣೋದಿಲ್ಲ, ಜಗತ್ತಿನೊಳಗೆ ಅನೇಕ ಚಿತ್ರಗಳು ಕಾಣಕತ್ತಾವಂದ್ರೆ ನವಿಲಿನ ಬಣ್ಣ ನೋಡ್ರಿ, ಯಾವ ಪೇಂಟರ್ ತೊಗೊಂಡು ಕುಂಚ ತೊಗೊಂಡು ಬರ್ದ ನಮ್ಮದನ್ನ, ನಾವು ನಮ್ಮ ಮನೆ ಬಣ್ಣ ತೆಗಿಬೇಕಾದ್ರೆ 28 ಪೇಂಟರ್ ಕರ್ಕೊಂಬಂದು ಟ್ಯಾಲಿ ಮಾಡಿಸ್ತೀವಿ. ಆದರೆ ಯಾರು ಸಹಿತ ಅದನ್ನು ನವಿಲಿನಾಗ ಚಿತ್ರ ಬರೆದಿಲ್ಲ. ಚಿತ್ರವನ್ನು ನವಿಲಿನೊಳು, ವಿಚಿತ್ರವನ್ನು ಗಗನದೊಳು ಚಿತ್ರಿಸಿದವರಾರು? ಯಾರು ಚಿತ್ರ ಮಾಡಿಟ್ಟಾರಪ್ಪ ಇದನ್ನ? ಯಾರು ಬರೆಸಿಟ್ಟಾರ? ಅದಕ್ಕೆ ಮಧುರ ಚಂದ್ರ ಕೇಳ್ತಾರ, ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣ ಬಣ್ಣಗಳೇಸು. ಏ ನವಿಲೆ, ಹೊಂಟಿಯಲ್ಲ ಎಷ್ಟು ಕಣ್ಣು ಬಣ್ಣಗಳನ್ನ ಇಟ್ಕೊಂಡು, ನಾನಂತೂ ಎರಡು ಕಣ್ಣಿನಿಂದ ಭಗವಂತನ ನೋಡಕ್ಕಾಗುವಲ್ಲ, ನಿನ್ನ ದೇಹದೊಳಗೆ ನೂರಾರು ಕಣ್ಣದವ, ಎಲ್ಲಿ ಅದನ್ನ ಭಗವಂತ ನಾನು ಒಂದು ಸ್ವಲ್ಪ ನೋಡ್ಬೇಕು, ತೋರಿಸ್ಬಾ. ಏ ಆರದಾರತಿ ಹಿಡಿದು ಹಾರ ತಿಡುವವರಾರೇ ಹೊನ್ನಿ. ಹೊನ್ನಿ ಹುಳ ನೋಡ್ರಿ ನೀವು, ಲೈಟಿನ ಹುಳ ಅಂತಿರಲ್ಲ, ರಾತ್ರಿ ಲೈಟಿನ ಹುಳ ಬರ್ತಿದ್ವಲ್ಲ ಅವಕ್ಕೆ ಹೊನ್ನಿ ಹುಳ ಅಂತಾರ ಅವಕ್ಕೆ. ಆರದಾರತಿ, ನಿಮ್ಮ ಆರತಿ ಆರ್ತವ, ಆದ್ರೆ ಅದರ ಆರತಿ ಆರೋದಿಲ್ಲ. ಆರದಾರತಿ ಹಿಡಿದು ಹಾರು ತಿಳುವವರ ಆರೇ ಏ ಹೊನ್ನಿ ನಿಲ್ಲೆ, ಎಲ್ಲವನ್ನು ಸೃಷ್ಟಿಸಿದ ಒಡೆಯನು ತಾನಲ್ಲಿ ಅಡಿಗೆ ಕುಳಿತೇನು, ನನಗೊಂದಿಷ್ಟು ತೋರಬಾರೆ ಅಂತ. ಇದೆಲ್ಲ ಆಧ್ಯಾತ್ಮ. ಇದನ್ನು ತಿಳಿಯಂಗಿಲ್ಲ ನಿಮಗೆ. ಸುಮ್ಮನೆ ಮಾತಾಡೋದು, ಸುಮ್ಮನೆ ಕುಂದ್ರೋದು, ಇದನ್ನು ತಿಳ್ಕೊಬೇಕಂದ್ರೆ ಭಾಳ ದಿವಸ ಹೋಗ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಭಾಳ ದೇವ್ರನ್ನ ಪೂಜೆ ಮಾಡ್ತೀವಿ ಅಂತ ಹೋಗಕ್ಕೆ ಹೋಗ್ಬೇಡ್ರಿ. ಕಷ್ಟಪಟ್ಟು ಅಷ್ಟಕೊಂಡ ದೇವ್ರ ಪೂಜೆ ಮಾಡೋದಕ್ಕಿಂತ ಇಷ್ಟಪಟ್ಟು ಇಷ್ಟಪಟ್ಟು ಮಾಡ್ರಿ. ಏನೋ ಮಾಡಿದ್ರು ಭಾಳ ದೇವ್ರನ್ನ ಪೂಜೆ ಮಾಡೋದು, ಏ ಜಗ್ಗಷ್ಟು ಇದು ಮಾಡಾಕತ್ತೀವ್ರಿ ನೀವು, ಅವರು ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆಗೆ ಅವ್ರು ಹೇಳೋಕ್ಕಿಂತ ಮುಂಚೆಗೆ ಅವ್ರ ಕಂಪೌಂಡ್ ಮುಂದೆ ಅಡ್ಡಾಡ್ದಂಗೆ ಮಾಡಿ ಅವ್ರು ಹೂ ತೊಗೊಂಡು ಇಲ್ಲ. ಆದ್ರೆ ಬಾಡಿರುವಂಥ ಹೂವನ್ನು ತೆರೆದ ಅರಳಿರುವಂಥ ಮನಸ್ಸಿನಿಂದ ಪರಮಾತ್ಮನ ಪಾದಕ್ಕಿಟ್ಟಾಗ ಮಾತ್ರ ಅಲ್ಲಿ ಸಂತೃಪ್ತಿ ಆಕೈತೆ ಅನ್ನುವಂಥದ್ದನ್ನು ತಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಇಂಥ ಮಾತುಗಳನ್ನು ಕೇಳೋದಕ್ಕಾಗಿಯೇ ಇಂಥ ವೇದಿಕೆಗೆ ಬರೋದು. ಹಾಗಾಗಿ ನಮ್ಮ ಶರಣಪ್ಪ ಗೌಡರು ಮನೆ ಮುಂದೆ ಯಾವ ಫೋಟೋನ ಇಟ್ಟಿಲ್ಲ, ಅಜ್ಜಂದು ಒಂದು ಫೋಟೋ ಬಿಟ್ಟರೆ ಅಜ್ಜನ ಮೂಲ ಕರ್ತೃವಿನ ಪಾದರಕ್ಷೆಯನ್ನು ಅವ್ರ ಮನ್ಯಾಗ ಇಟ್ಟಾರ. ಇವತ್ತಿಗೆ ಅವ್ರು ಬೇರೆ ಯಾವ್ದು ಮಾಡಂಗಿಲ್ಲ. ಮನಕ್ವಾಡದ ಅಜ್ಜಗೆ ಬಂದು ಒಂದು ಕಾಯಿ ಹೊಡಿಸ್ಬಿಟ್ರೆ ಎಲ್ಲ ಪೂಜೆ ಮುಗಿತಂತ ಶ್ರೇಷ್ಠ ಭಕ್ತಿ ಒಳಗೆ ಅಗದಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ ಮನೆತನ ಅದು ನಮ್ಮ ಶರಣಪ್ಪ ಗೌಡರು ಬಳ್ಳೊಳ್ಳಿ ಅವ್ರ ಮನೆತನ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತೇನೆ. ಕರ್ತೃ ಅಜ್ಜವ್ರ ಪಾದಕ್ಕೆ ಇವತ್ತಿಗೆ ಅವ್ರ ಮನೆಯೊಳಗೆ ಸಿಗ್ತಾವ ಅಂತ ನಮ್ಮ ಮಠದ ಶ್ರೇಷ್ಠ ಭಕ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಶರಣಪ್ಪ ಗೌಡರಿಗೂ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಧನ್ಯ. ಲೈವ್ನ್ಯಾಗ ಕುತ್ಕೊಂಡು ಸುಮ್ಮನೆ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಕೇಳಾಕತ್ತ ಬಿಟ್ರೆ ಸಾಧ್ಯಾತ್ಮದ ಸ್ವರ್ಗವನ್ನು ಈ ಮನುಕ್ವಾಡದ ಅಜ್ಜನ ಗ್ರೌಂಡಿನಾಗನ ತಂದು ಇಳಿಸುವಷ್ಟು ಮಟ್ಟಿಗೆ.